Hi hello guys, welcome back my YouTube channel. ನಾನು ನಿಮ್ಮ ಹಳ್ಳಿ ಹುಡುಗಿ ರಮ್ಯಾ ಸಂತೋಷ್. ಗೌರಿ ಹಬ್ಬದ ದಿನ, ಗೌರಿ ಗಣೇಶ ಹಬ್ಬದ ದಿನ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ತುಂಬ ಗೌರಿ ಹಬ್ಬ ಗಣೇಶ ಹಬ್ಬ ಬಂತು ಅಂತಂದರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಪ್ರತಿ ವರ್ಷವೂ ಈ ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಅಕಸ್ಮಾತ್ ನಾನು ಮನಸ್ಸಲ್ಲೇ ಹೋಗೋಕ್ಕಾಗಲಿಲ್ಲ ಅಂತಂದ್ರೂ ಮನೇಲಿ ಹೋದ ಸಲ ಪ್ರೆಗ್ನೆಂಟ್ ಆಗಿದ್ದೆ, ಬೇಡ ಡೆಲಿವರಿ ಟೈಮ್ ಹತ್ರ ಬಂದಿತ್ತು ಅಂದ್ಕೊಂಡು ಬೇಡ ಅಂತಾಯಿದ್ರು. ಹೋಗೋಕ್ಕಾಗಲ್ವಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆವಾಗ ನಮ್ಮಮ್ಮ ಬೇಡ ಅಂತ ಹೇಳಿದರು. ನಮ್ಮ ಹಸ್ಬೆಂಡು ಪರವಾಗಿಲ್ಲ, ಡೆಲಿವರಿ ಆದರೆ ಅಲ್ಲಿಂದನೇ ಪೇನ್ ಪೇನ್ ಬಂದರೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋಗಿದ್ರು. ನನಗಂತೂ ಪ್ರತಿ ವರ್ಷವೂ ಗೌರಿ ಗಣೇಶ ಹಬ್ಬಕ್ಕೆ ದೇವಸ್ಥಾನಕ್ಕಂತೂ ಈ ದೇವಸ್ಥಾನಕ್ಕೆ ಹೋಗೋಂತೂ ತುಂಬಾ ಇಷ್ಟ. ಬಟ್ ಈ ಸಲನೂ ಹೋಗೋಣ ಅಂತ ಹೋಗ್ತಾಯಿದ್ದು. ಪ್ರತಿ ವರ್ಷವೂ ಹೋಗ್ತಿದ್ದೀವಿ, ಫ್ಯಾಮಿಲಿ ಎಲ್ಲ ಹೋಗ್ತೀವಿ. ನಮ್ಮ ಅಮ್ಮನ ಫ್ರೆಂಡು ಲಗೇಜ್ ಆಟೋ ಕೆಟ್ಟೋಗೈತೆ ಅಂದ್ಕೊಂಡು ಲೇಟಾಗಿ ಬರ್ತೀವಿ, ಪೆಟ್ರೋಲು ಹಾಕ್ಕೊಂಡು ಬರ್ತೀವಿ ಅಂತ ಹೇಳಿದರು. ಅದಕ್ಕೆ ಗಾಡಿ ಕೆಟ್ಟೋಗೈತೆ ಅಂದ್ಬಿಟ್ಟು ಆಲ್ಮೋಸ್ಟ್ ದೇವಸ್ಥಾನ ಹತ್ರನೇ ಬಂದು ನೋಡಿ, ಯಾವ ದೇವಸ್ಥಾನ ಅಂತ ಅಕ್ಕಪಕ್ಕ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಈ ದೇವಸ್ಥಾನಕ್ಕೆ ಹಳ್ಳ ಸುತ್ತಮುತ್ತ ಹಳ್ಳೀರು ಹಳ್ಳಿ ಇರೋರು ಮತ್ತು ಬ್ಯಾಂಗ್ಳೂರಿಂದನೂ ಸಹ ಬರ್ತಾರೆ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಇಲ್ಲಿ ಯಾರ್ಯಾರು ಮುಡಿ ಕೊಡ್ತಾರೆ ಅಲ್ಲಿ ಮುಡಿ ಮಾಡಿಸ್ತಾರೆ ಆ ಜಾಗದಲ್ಲಿ. ಫೈನಲಿ ಬಂದಿದ್ದು ಎಲ್ಲರೂ ಒಂದೊಂದು ಲಗೇಜ್ ಇಟ್ಕೊಂಡು ಜಾಗ ಹುಡ್ಕೋಣ ಅಂತ ಹೋಗಿದ್ದು. ಯಾಕೆಂದರೆ ಹೋಗೋಷ್ಟರಲ್ಲಿ ಒಂಬತ್ತು ಗಂಟೆ ಆಗೋಯಿತು. ಮಕ್ಕಳೆಲ್ಲ ಕರ್ಕೊಂಡು ಅವ್ರನ್ನ ರೆಡಿ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಆಲ್ರೆಡಿ ಅಡಿ ಕೆಲವರು ಅಡುಗೆಲ್ಲ ಬೇಗ ಸ್ಟಾರ್ಟ್ ಮಾಡಿ ಪೂಜೆ ಎಲ್ಲ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಿದರು. ಮತ್ತು ರಶ್ಶು ಸಹ ಇದ್ದರು. ಶನಿವಾರ ಹೋಗಿದ್ದು ನಾವು, ಗಣೇಶ ಕೂರಿಸ್ತಾರಲ್ಲ ನೋಡಿ ಆವತ್ತು ಹೋಗಿದ್ದು. ಅದ್ರ ಹಿಂದಿನ ದಿನ ದೇವಸ್ಥಾನಕ್ಕೆಲ್ಲ ಏನೇನು ಹೋಗಬೇಕು, ಏನೇನು ತೊಗೊಂಡೋಗ್ಬೇಕು ಅಂತ ಪ್ರಿಪ್ರೇಷನ್ ಮಾಡ್ಕೋತಾಯಿದ್ವು. ಫೈನಲಿ ನಮ್ಮಮ್ಮನ ಫ್ರೆಂಡ್ ಮಗ ಜಾಗ ಹುಡುಕೊಂಡು ಫಸ್ಟೇ ಹೋಗಿ ಇದ್ದರು. ಅಲ್ಲಿ ಸುತ್ತಮುತ್ತ ಎಲ್ಲ ಮಡಿಕೊಂಡು ನಾವು ಸ್ನಾನ ಮಾಡಿ, ಅಲ್ಲೇ ಸ್ನಾನ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ, ಒಳಗಡೆ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೋಯ್ತಿದ್ದೆ. ಕ್ಯೂ ನೋಡಿ ಒಳಗಡೆ ಅಂತೂ ಹೋಗೋಕ್ಕೆ ಆಗಲಿಲ್ಲ. ಅಕ್ಕ ಮುಂದೆ ಹೋಗ್ತಿದ್ರು, ನಾನು ನಮ್ಮ ಯಜಮಾನ್ರು ಮಕ್ಕಳು ಹಿಂದೆ ಹೋಗ್ತಾಯಿದ್ವು. ತುಂಬಾ ಕ್ಯೂ ಇತ್ತು, ಮಕ್ಕಳು ಬೇರೆ ಹಸ್ಕೊಂಡಿದ್ರಲ್ಲ, ತುಂಬಾ ಅಳ್ತಾರೆ ಅಂದ್ಬಿಟ್ಟು ನಾವು ಒಳಗಡೆ ಅಂತೂ ಹೋಗಲೇ ಇಲ್ಲ. ಹೊರಗಡೆನೇ ಪೂಜೆ ಮಾಡ್ಕೊಂಡು ಬಂದು ನೋಡಿ ಈಚೆಗಡೆ ಮಾಡ್ತಾ ಇರ್ತಾರೆ. ಒಳಗಡೆ ಹೋಗೋಕ್ಕಾಗಲಿಲ್ಲ ಅಂದರೆ ಈಚೆ ಮಾಡ್ಕೊಂಡು ಬರ್ತಾರೆ. ಅಡ್ಡ ನಮಸ್ಕಾರ ಮಾಡೋರೆಲ್ಲ ಮಾಡ್ಕೊ ಮಾಡ್ತಾ ಇರ್ತಾರೆ. ಲೇಟಾಗಿ ಬರೋರು ಇರ್ತಾರೆ, ಬೇಗ ಹೋಗಿರೋರು ಸಹ ಇರ್ತಾರೆ. ನಾನು ಹೇಳಿದ್ದೆಲ್ಲ ದೇವಸ್ಥಾನ ಇದು ಮದಿತಳೇಶ್ವರ ದೇವಸ್ಥಾನ ಇದು. ಮತ್ತು ಪೂಜೆ ಎಲ್ಲ ಆದಮೇಲೆ ತೆನೆಯರಣ ಅಂತ ಅಂದ್ಬಿಟ್ಟು ನಾಗರಕಲ್ಲಿಗೆ ಹೋಗಿದ್ವು. ಅಲ್ಲೂ ಸಹ ತಿಗಳಿ ತೆಂಬಟ್ಟು ಮಾಡಿಕೊಂಡು ಪೂಜೆ ಸಾಮಾನು ತಗೊಂಡು ನಾಗರ ಕಲ್ಲಿಗೆ ಹಾಕಿ ಪೂಜೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬಾಳೆಹಣ್ಣು ಸಹ ದೇವರಿಗೆ ಹಾಕಿ ಹಾಲು ಬೆಣ್ಣೆ ಹಾಕಿ ನಾನು ನಮ್ಮ ಯಜಮಾನ್ರು ಮತ್ತು ಮಕ್ಕಳು ಒಂದೇ ಸಲ ಹಾಕ್ತು. ಅದು ವೀಡಿಯೋ ಮಾಡೋರು ಯಾರೂ ಇಲ್ಲ ಇರಲಿ ಇರಲಿಲ್ವಲ್ಲ, ಅದಕ್ಕೆ ನಾನೇ ಮಾಡಬೇಕಾಯ್ತು. ಅದು ವೀಡಿಯೋ ಹಾಕೋಕ್ಕಾಗಿಲ್ಲ. ನೆಕ್ಸ್ಟು ನಮ್ಮ ಅಕ್ಕ ಪಾರ್ಟಿ ಕೊಡಿಸ್ತೀನಿ ಅಂತಂದ್ಬಿಟ್ಟು ಮಕ್ಕಳೆಲ್ಲ ಹಸ್ಕೊಂಡಿದ್ರು, ಏನಾರು ತಿನ್ನಬೇಕು ಅಮ್ಮ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ನಮ್ಮ ಅಕ್ಕ ಪಾನಿಪುರಿ ಗೋಬಿ ಕೊಡಿಸ್ತಾಯಿದ್ಲು ಎಲ್ಲರಿಗೂ. ಹಾಗೆ ಏನಿದೆ ಜಾತ್ರೆ ಒಳಗಡೆ ಏನೇನು ಇಟ್ಟಿದ್ದಾರೆ ಅಂತ ನೋಡೋಣ ಅಂತ ಹೋಯ್ತು. ಕಡಲೆಪುರಿ ಸ್ವೀಟ್ ಎಲ್ಲ ಇಟ್ಟಿದ್ದರು. ಮತ್ತು ಮಕ್ಕಳಿಗೆ ಆಟಾಡೋಕ್ಕೆ ಏನಂತ ಆಟ ಸಾಮಾನು ಸಹ ಇಟ್ಟಿದ್ರು. ಪ್ರತಿಯೊಂದು ಮಕ್ಳಿಗೆ ಆಟಾಡೋ ಆಟ ಸಾಮಾನು ಇತ್ತು ಸಹ. ಮತ್ತು ಕಡಲೆಪುರಿ ಸ್ವೀಟು ಎಲ್ಲ ಸಹ ಇಟ್ಟಿದ್ದರು. ಮತ್ತು ಟೀ ಅಂಗಡಿ ಸಹ ಇತ್ತು. ಮತ್ತು ಪ್ರತಿಯೊಂದು ಐಟಮ್ಮು ಇಟ್ಟಿದ್ದರು. ಫೈನಲಿ ಅವರೆಲ್ಲ ಅಡುಗೆ ಮಾಡೋಷ್ಟರಲ್ಲಿ ಲೇಟಾಗಿತ್ತು. ಅಡುಗೆ ಎಲ್ಲ ಮಾಡಿ ಲಾಸ್ಟಲ್ಲಿ ಅಡುಗೆ ಊಟ ಸಹ ಇಕ್ತಾಯಿದ್ರು. ಜೋಗಿ ಯಾರೋ ಬಂದು ದೇವ್ ಜೋಗಿ ಬಿಡ್ಸ್ಕೊಂಡ್ರು ಅವರು ಸಹ ಪೂಜೆ ಎಲ್ಲ ಮಾಡಿ ನಾನು ನೆಲದೊಪ್ಪತ್ತಿದ್ದೆ. ನೋಡಿ, ಹರಕೆ ಹೊತ್ಕೊಂಡಿರೋ ಸಹ ನೆಲದೊಪ್ಪತ್ತಿರ್ತಾರೆ. ನಾನು ಏನೋ ಅಂದ್ಕೊಂಡಿದ್ದೆ, ಅದು ಕಾರ್ಯ ಆದರೆ ದೇವರೇ ನೆಲದೊಪ್ಪತ್ತಿರ್ತೀನಿ ಅಂತ ಹೇಳಿದ್ದೆ, ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ಅದಕ್ಕೆ ನೆಲದೊಪ್ಪತ್ಬಿಟ್ಟೆ. ಫೈನಲಿನೇ ಎಲ್ಲ ಹೊರಟುವಾಗ ಕ್ಯೂ ಆಗಿರಲ್ಲ, ಕ್ಯೂ ಅಲ್ಲಿ ಜಾಸ್ತಿ ಜನ ಇಲ್ಲಾಂದರೆ ಹೋಗೋಣ ಅಂತ ಹೋಗ್ತಾಯಿದ್ವು. ಅಷ್ಟರಲ್ಲಿ ಕ್ಯೂ ಏನೂ ಇರಲಿಲ್ಲ, ಅಶ್ ಅಷ್ಟು ರಶ್ಶು ಸಹ ಇರಲಿಲ್ಲ. ನೋಡೋಕ್ಕಾಗತ್ತೋ ಇಲ್ವೋ ದೇವ್ರನ್ನ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬಾ ಲಾಸ್ಟಲ್ಲಿ ದೇವರ ದರ್ಶನ ತುಂಬಾ ಚೆನ್ನಾಗಾಯಿತು. ನನಗಂತೂ ಖುಷಿ ಆಯಿತು. ಯಾಕೆ ಅಂದರೆ ತುಂಬ ಎಷ್ಟೋ ಸಲ ರಶ್ಶಲ್ಲಿ ದೇವ್ರ ನೋಡೋಕ್ಕೆ ಆಗಲಿಲ್ಲ ಜನ ಅಂತ ಅಂದ್ಕೊಳ್ತಾರೆ. ಲಾಸ್ಟಲ್ಲಿ ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ಜನ ಎಲ್ಲ ರಶ್ ಎಲ್ಲ ಕಡಿಮೆ ಆಗಿರ್ತಾರೆ. ಆ ಟೈಮಲ್ಲಿ ಹೋದ್ರಂತೂ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಕ್ಯೂ ಅಷ್ಟೇನಿರಲ್ಲ ನೋಡಿ. ನನಗಂತೂ ನೋಡಿ ಬೆಣ್ಣೆಯಿಂದ ಬೆಣ್ಣೆ ಅಲಂಕಾರ ಮಾಡಿದ್ರು, ಸೂಪರಾಗಿ ದೇವರು ಕಾಣಿಸ್ತಾಯಿತ್ತು. ನನಗಂತೂ ದರ್ಶನ ಮಾಡಿ ತುಂಬಾ ಖುಷಿಯಾಯಿತು. ದೇವರು ಬರ್ತಾ ಎದ್ದು ಬರ್ತಾ ಬರೋ ಥರನೇ ಇತ್ತು ನನಗಂತೂ. ನೋಡಿ, ನಾವು ಹೊರಗಡೆ ಬಂದ ತಕ್ಷಣ ಮತ್ತೆ ಕ್ಯೂ ಆಗಿತ್ತು. ನನಗೆ ಆಶ್ಚರ್ಯ ಆಗೋಯ್ತು, ಅಪ್ಪಾ ದೇವರೇ, ಹೊರಗಡೆ ಎಲ್ಲ ನೋಡಿ ಆ ಥರ ಪೂಜೆ ಮಾಡಿದರೆ ಒಳಗಡೆ ಕ್ಯೂ ರಶ್ಶು ಅಷ್ಟೊಂದಿತ್ತು ಬೆಳಿಗ್ಗೆಯಿಂದ. ಹೊರಗಡೆ ಸಹ ಭಕ್ತಿಯಿಂದ ಎಲ್ಲಿ ಮಾಡಿದ್ರೂ ದೇವ್ರಿಗೆ ಸಲ್ಲತ್ತೆ ಅಂತಾರಲ್ಲ, ಅದಂತೂ ನಿಜ. ನಾನು ಬೆಳಿಗ್ಗೆ ಮಾರ್ನಿಂಗಲ್ಲೇ ಹೋದಾಗ ಪೂಜೆ ಮಾಡ್ಸೋಕ್ಕೆ ನಿಜವಾಗ್ಲೂ ದೇವ್ರು ನೋಡೋಕ್ಕಾಗತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ಬಟ್ ಆ ದೇವ್ರಿಗೆ ಮನ್ಸಲ್ಲಿ ಅಂದ್ಕೊಂಡಿದ್ದೆ ಅಷ್ಟು ಬೇಗ ಈರೈಸ್ ಈರ ಆಸೆಯನ್ನು ಪೂರೈಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ದೇವ್ರು ನೋಡಿ ತುಂಬಾ ಖುಷಿ ಆಯಿತು.
ನಾವಿನ್ನು ಎಲ್ಲನೂ ಆಗಿತ್ತಲ್ಲ ಅಂದ್ಬಿಟ್ಟು ಹೊರಡೋಣ ಊರಿಗೆ, ದೇವ್ರ ದರ್ಶನ ಲಾಸ್ಟಲ್ಲಿ ಆಯ್ತು, ನಾವು ಖುಷಿ ಪಟ್ಕೊಂಡು ಊರಿಗೆ ಹೊರಟಿದ್ವು. ಫೈನಲಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Bye, take care.